ನಮಸ್ತೆ ಎಲ್ರಿಗೂ ನಮಸ್ತೆ. ತುಂಬ thanks ಈ ಸಿನಿಮಾನ ದೊಡ್ಡ ಮಟ್ಟದ ಯಶಸ್ಸನ್ನ ತಂದುಕೊಟ್ಟಿದ್ದು ಎಲ್ಲ ನೀವುಗಳು. ಸೊ ಹಂಗಾಗಿ ನಿಮ್ಮ ಹತ್ರ ನೇರವಾಗಿ ಮಾತಾಡಬೇಕು ಅನ್ನಿಸ್ತು. ನಿಮ್ಗೀಗಾಗಲೇ ಗೊತ್ತಿದೆ, ನಾನೀಗ ಫೇಸ್ಬುಕ್ ಲೈವಲ್ಲೂ ಮಾತಾಡಿದ್ದೀನಿ. ನಾನು ಹೇಳ್ತಾ ಇರೋ ಡ್ರಗ್ ಇದೇನೆ, ಟೈಡಲ್ ಅಂತ. ಈಗೊಂದು ಅಡ್ಡ ಮೇಲೆ ರೈಡ್ ಮಾಡಿದ್ದೆ. ರೈಡ್ ಮಾಡಿದಾಗ ಗೊತ್ತಾಯಿತು ರೀಸೆಂಟಾಗಿ ಒಬ್ಬ ಹುಡುಗ ಸತ್ತೋದ ಅಂತ. ಅದು ಸುದ್ದಿ ಮನೆ ಮಾಧ್ಯಮದಲ್ಲಿ ಬರುತ್ತೆ. ಮತ್ತು ನಾನು ಕೂಡ ಎಲ್ಲ ಮಾಧ್ಯಮದ ಲೈವಿಗೆ ಬರ್ತಿದ್ದೀನಿ. ಲೈವಿಗೆ ಬಂದಾಗೆಲ್ಲ ಹೊಸ ವಿಷಯ ತಂದು ನಿಮ್ಗೆ ಅದನ್ನು ಹೇಳ್ತೀನಿ. ಸಪೋರ್ಟ್ ಮಾಡಿದಂಥ ನಿಮ್ಮೆಲ್ರಿಗೂ, ಮಾಧ್ಯಮದವ್ರಿಗೆ ಎಲ್ಲರಿಗೂ, ಪತ್ರಿಕಾ ಮಾಧ್ಯಮ, ಯೂಟ್ಯೂಬ್ ಮಾಧ್ಯಮ ಎಲ್ಲರಿಗೂ ನಾನು ಚಿರಋಣಿಯಾಗಿದ್ದೀನಿ. ಮತ್ತು ನೀವುಗಳು ತೋರಿಸಿದಂಥ ಸಪೋರ್ಟು, ತೋರಿಸ್ತಾ ಇರೋಂಥ ಸಪೋರ್ಟು ಎಲ್ಲ ಕಡೆ ದೊಡ್ಡ ಮಟ್ಟಕ್ಕೆ ಹೌಸ್ಫುಲ್ ಆಗ್ತಾ ಇರೋದು ಎಲ್ಲವೂ ನನಗೆ ಖುಷಿ ಅನ್ನೋಕ್ಕಿಂತ ಹೆಚ್ಚಾಗಿ ನಾವು ಮಾಡಿದ್ದು ಕೆಲಸ ಕೆಲಸ ತುಂಬ ಸಾರ್ಥಕ ಆಯ್ತಲ್ಲ ಅನ್ನೋ ಒಂದು ನೆಮ್ಮದಿ ಇದೆ. ಆದಷ್ಟು ಜಲ್ದಿ ಇನ್ನೊಂದಷ್ಟು ವಿಷಯಗಳನ್ನ ಇಟ್ಕೊಂಡು ನಾನು ಬರ್ತೀನಿ. ಆದರೆ ನಂದು ಒಂದು ರಿಕ್ವೆಸ್ಟ್ ಇದೆ, ದಯಮಾಡಿ ಕಾಲೇಜ್ ಸ್ಟೂಡೆಂಟ್ಸ್ ಹೋಗಿ ಫಸ್ಟ್ ನೋಡಿ. ನಿಮ್ಮ ಫ್ರೆಂಡ್ಸಲ್ಲಿ ಯಾರೋ ಒಬ್ಬ ತೊಗೋತಾ ಇರ್ತಾನೆ ಅಥವಾ ಯಾರೋ ಒಂದು ಹೆಣ್ಮಗು ತೊಗೋತಾ ಇರತ್ತೆ. ಅವ್ರು ಯಾವಾಗಲೂ ಆಲ್ಮೋಸ್ಟು ಹೇಳ್ಕೊಳ್ಳಲ್ಲ. ಅದು ಹೇಳ್ಕೊಳ್ದಿರೇನೆ ಚಿಕ್ಕ ಚಿಕ್ಕ ವಯಸ್ಸಿಗೆ ತೀರ್ಕೋತವೆ ಪಾಪ ಅವು. ಆ್ಯಕ್ಚುಲಿ ಈ ಟೈಡಲ್ಲು ಅದು ಇದೆಲ್ಲ ಆ್ಯಂಟಿ ಕ್ಯಾನ್ಸರ್ ಡ್ರಗ್ ಇದು. ಮೂವತ್ತು ವರ್ಷದ ಮೇಲೆ ಬದುಕಲ್ಲ. ಸುಮಾರು ಜನ ಹೆಣ್ಮಕ್ಳು ಜೀವ ಕಳ್ಕೊಂಡಿದ್ದಾರೆ ಇಲ್ಲಿ. ಹಾಗೆಯೇ ಸುಮಾರು ಜನ ಗಂಡ್ಮಕ್ಳು ಇವತ್ತು ಸಫರ್ ಮಾಡ್ತಾ ಇದ್ದಾರೆ. ಯಾರು ಊಟ ಹಾಕಿದ್ರು, ಹೆಂಗೆ ಊಟ ಹಾಕಿದ್ರು, ಯಾಕೆ ಊಟ ಹಾಕಿದ್ರು ಅಂತ ಗೊತ್ತಿಲ್ಲ. ನಾನು ಅದನ್ನೇ ಇವಾಗ ನಮ್ಮ ರಂಗಾಯಣ ರಘುವಣ್ಣ ಅವ್ರು ಮಾತಾಡ್ತಾರೆ. ಹೆಂಗೆ ಮಾತಾಡಿದ್ರು ಅಂದರೆ ಸಿನಿಮಾಲಿ ನೀವು ಮೋಸ್ಟ್ಲಿ ಕೇಳಿಸ್ಕೊಂಡಿರ್ತೀರ, ಇಂಡೈರೆಕ್ಟಾಗಿ ನೀವೇ ಬಯೋ ವಾರ್ ಡಿಕ್ಲೇರ್ ಮಾಡ್ದಂಗೆ ಅಂತ. See, hundred percent is a bio war. ಏನು ನಡೀತಿದೆಯೋ ಅದು ಗೊತ್ತಿಲ್ಲ. ಇದರಿಂದ ಸುಮಾರು ಮಕ್ಕಳು, ಸ್ಟೂಡೆಂಟ್ಗಳು ಬದುಕಾಳಾಗ್ಬೋದು. ಇನ್ಫ್ಯಾಕ್ಟ್ ನೀವು ನೋಡಿರ್ತೀರ, ತ್ರಿಪುರ ಅಲ್ಲಿ ಎರಡೂವರೆ ಸಾವಿರ ಜನ ಮಕ್ಕಳಿಗೆ ಎಚ್ ಐ ವಿ, ಹೆಣ್ಮಕ್ಳಿಗೆ ಐದೂವರೆ ಸಾವಿರ ಜನ ಗಂಡು ಮಕ್ಕಳಿಗೆ ಎಚ್ ಐ ವಿ ಆಗಿ ಇಡೀ ಲೈಫೇ ಸ್ಪಾಯಿಲ್ ಆಗಿದೆ. ಎಸ್ಪೆಷಲಿ ಈ ಥರದ ಡ್ರಗ್ಗು ಯೂಸ್ ಮಾಡೋರು ಒಂದೇ ನೀಡ್ಲಲ್ಲಿ ನಾಲ್ಕೈದು ಜನ ತೊಗೋಬೋದು. ಅದು ಗಂಡು ಮಕ್ಕಳು, ಹೆಣ್ಮಕ್ಳು ನಾಲ್ಕೈದು ಜನ ತೊಗೊಂಡು ಆ ಒಂದು ಆ ನೀಡ್ಲ್ ಎಕ್ಸ್ಚೇಂಜಲ್ಲಿ ಯಾರೋ ಒಬ್ರಿಗೆ ಎಚ್ ಐ ವಿ ಇದ್ರೂ ಬೆಂಗಳೂರಲ್ಲೂ ಎಚ್ ಐ ವಿ ಶುರುವಾಗತ್ತೆ. ಯಾರಿಗೆ? ಸ್ಟೂಡೆಂಟ್ಸ್ಗೆ. ಪಾಪ ಅವ್ರೇನೂ ತಪ್ಪು ಮಾಡಿರಲ್ಲ, ಯಾವ ಥರದ ಫಿಸಿಕಲ್ ಕಾಂಟ್ಯಾಕ್ಟ್ಸ್ಗೂ ಹೋಗಿರಲ್ಲ. Only because of the syringe. ದೊಡ್ಡ ಮಟ್ಟದ ಒಂದು ಮನುಷ್ಯ ಬದುಕದೇ ಇರುವಂಥ ಒಂದು ಕಾಯಿಲೆಗೆ ತುತ್ತಾಗ್ತಾರೆ, that is H I V. ಓದೋ ಮಕ್ಕಳಿಗೆ ಅದು ಹಾಕ್ಕೊಡ್ದು. ನನಗೂ ಮಕ್ಕಳಿದ್ದಾರೆ. ಸೊ ಹಂಗಾಗಿ ಅಥವಾ ಪೇರೆಂಟ್ಸ್ ಯಾರನ್ನ ನೋಡ್ತಾ ಇದ್ದರೆ ನಿಮಗೂ ಒಂದು ರಿಕ್ವೆಸ್ಟು, ನೋಡ್ಕೊಳ್ಳಿ, ನಿಮ್ಮ ಮನೆಯಲ್ಲೂ ಕೂಡ ಯಾರೋ ಒಬ್ಬ ಮಗನೋ ಮಗಳೋ ಶುರು ಮಾಡ್ತಾರೆ, ಮಾಡದೇ ಇರಂಗಾಗಲಿ ಅಂತ ನನ್ನ ಹರಕೆ ದೇವರಲ್ಲಿ.